ಇವತ್ತು ನನ್ನ ಹಸ್ಬೆಂಡ್ ಫೇವ್ರೇಟ್ ರೆಸಿಪಿ ಮಾಡಿದ್ದೀನಿ ನೋಡಿ, ಅವ್ರಿಗಂತೂ ತುಂಬಾ ಇಷ್ಟ ಆಯಿತು. ಇದು ಗೋಧಿ ಹುಗ್ಗಿ. ಈ ಗೋಧಿ ಹುಗ್ಗಿ ನಾನು ಊರಿಗೆ ಹೋದಾಗ ನನ್ನ ಬ್ರದರ್ ಇನ್ ಲಾ ಅಂದರೆ ನನ್ನ ಹಸ್ಬೆಂಡ್ ತಮ್ಮ ಅವರು ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಅವ್ರ ಹತ್ರ ನಾನು ಈ ಗೋಧಿ ಹುಗ್ಗಿ ಮಾಡ್ಲಿಕ್ಕಂತಲೇ ಗೋಧಿನ ತೊಗೊಂಬಂದಿದ್ದೆ ಊರಿಂದ ಲಕ್ಷ್ಮೇಶ್ವರ ಹೋದಾಗ. ಸೊ ಇವತ್ತು ಅವ್ರದ್ದೇ ರೆಸಿಪಿ ಅಂತ ಹೇಳ್ಬೋದು. ಶಶಿ ಮಾಮ, ಇವತ್ತು ನಾನು ನಿಮ್ಮ ರೆಸಿಪಿನ ಯೂಟ್ಯೂಬಲ್ಲಿ ಹಾಕ್ತಾಯಿದ್ದೀನಿ, ಯಾಕಂದರೆ ನೀವು ಮಾಡಿದ ಹುಗ್ಗಿ ತುಂಬ ಚೆನ್ನಾಗಿತ್ತು. ಸೊ ಹಾಗಾಗಿ ಇದು ನಿಮ್ಮ ರೆಸಿಪಿ ಅಂತಲೇ ಹೇಳ್ತಾ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ನೋಡಿ, ಈ ಗೋಧಿ ಇದು ಹುಗ್ಗಿಗಂತಲೇ ಮಾಡಿರ್ತಾರೆ. ಅಂದರೆ ಇದನ್ನು ಒನ್ ಟೈಮು ತೊಳೆದ್ಬಿಟ್ಟು ಸ್ವಲ್ಪ ಹೊತ್ತು ನೆನೆಸಿ ಅದ್ರ ಏನೋ ಅದ್ರ ಮೇಲಿಂದೆಲ್ಲ ಸಿಪ್ಪೆ ಇರುತ್ತಲ್ಲ ಅದೆಲ್ಲ ತೆಗೆದ್ಬಿಟ್ಟು ಈ ಹುಗ್ಗಿಗಂತಲೇ ಮಾಡಿರ್ತಾರೆ. ಸೊ ಇದು ಪಾಲಿಶ್ಡ್ ಹುಗ್ಗಿ ಗೋಧಿ ಅಂತಲೇ ಹೇಳ್ಬೋದು. ಇದು ತುಂಬ ಕ್ಲೀನ್ ಇದೆ, ಹಾಗಾಗಿ ನಾನು ಡೈರೆಕ್ಟ್ ಯೂಸ್ ಮಾಡ್ತಾ ಇದ್ದೀನಿ. ಕಾದಿರೋ ನೀರಲ್ಲಿ ನಾನು ಇದನ್ನು ಹಾಕಿಬಿಟ್ಟು ಈ ಥರ ಬಿಸಿ ನೀರಲ್ಲಿ ಹಾಕಿಬಿಟ್ಟು ಒಂದು 2 ಅವರ್ ಇದನ್ನು ಮುಚ್ಚಿಟ್ಬಿಡಬೇಕು. ನೋಡಿ, ಈ ಥರ ಮುಚ್ಚಿಟ್ಟಿದ್ದೀನಿ. 2 ಅವರ್ಸ್ ಇದನ್ನು ಮುಚ್ಚಿಟ್ಬಿಟ್ಟು ನಂತರ ನಾನು ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿ ಇದನ್ನು ಕುದಿಲಿಕ್ಕೆ ಬಿಡ್ತೀನಿ. ಸ್ವಲ್ಪ ಈ ರೀತಿ ಎಲ್ಲ ತೆಗೆದ್ಬಿಟ್ಟು ಚೆಲ್ಲಬೇಕು ಸೈಡ್, ಈ ಥರ ನೊರೆ ಬರುತ್ತಲ್ವ. ಸೊ ಈಗ ಇದನ್ನು ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಅಥವಾ ನೀವು ಕುಕ್ಕರಲ್ಲಿ ಕೂಡ ಹಾಕಿ ಬೇಯಿಸ್ಕೋಬೋದು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ರುಚಿ ತುಂಬ ಚೆನ್ನಾಗಿರುತ್ತೆ. ಕುಕ್ಕರಲ್ಲಿ ಬೇಯಿಸೋದಕ್ಕಿಂತ ನಾನು ಡೈರೆಕ್ಟ್ ಈ ಥರ ಮಾಡ್ತಾಯಿದ್ದೀನಿ. ಊರಲ್ಲೆಲ್ಲ ಏನಂದರೆ ಸೌದೆ ಒಲೆ ಮೇಲೆ ಮಾಡ್ತಾರಲ್ವ, ಸೊ ಅದು ತುಂಬ ರುಚಿಯಾಗಿರುತ್ತೆ. ಡೈರೆಕ್ಟಾಗಿ ಬೇಯಿಸ್ಬಿಟ್ಟು ಮಾಡ್ತಾರೆ. ಸೊ ಹಾಗಾಗಿ ನಾನು ನಮ್ಮ ಮೈದುನ ಹತ್ರ ಅಂದರೆ ನಮ್ಮ ಶಶಿ ಮಾಮ ಹತ್ರ ನಾನು ಕೇಳಿದೆ ಯಾವ ರೀತಿ ಮಾಡೋದು ಅಂತ. ಕುಕ್ಕರಿಗೆ ಹಾಕಬೇಡ, ಡೈರೆಕ್ಟ್ ಇದನ್ನು ಬೇಯಿಸು, ತುಂಬ ರುಚಿಯಾಗಿರುತ್ತೆ ಅಂದರು. ಸೊ ಹಾಗಾಗಿ ನಾನು ಅವ್ರು ಹೇಳಿದ ರೀತಿಯಲ್ಲಿ ನಾನು ಇವತ್ತು ಈ ಹುಗ್ಗಿನ ಮಾಡ್ತಾಯಿದ್ದೀನಿ. ಸೊ ಈಗ ಅದನ್ನು 2 ಅವರ್ಸ್ ನಾನು ಬಿಸಿ ನೀರಲ್ಲಿ ನೆನೆಸಿದ್ದೆ. ನೆನೆಸಿದ ನಂತರ ಮತ್ತೆ ಗ್ಯಾಸನ್ನು ಆನ್ ಮಾಡಿ ಅದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಟಿದ್ದೀನಿ. ಸೊ ಅದು ಕುದೀತಾ ಇರುತ್ತೆ. ಇಲ್ಲಿ ನಾವು ಸ್ವಲ್ಪ ಏನಂದರೆ ಏಲಕ್ಕಿ ನಾನು ಬೀಜ ತೆಗೆದು ಇಟ್ಕೊಳ್ತಾ ಇದ್ದೀನಿ, ಯಾಕಂದರೆ ತುಂಬ ಟೈಮ್ ಬೇಕಾಗಿರುತ್ತೆ ಸ್ವಲ್ಪ. ಸೊ ಹಾಗಾಗಿ ಬೇರೆ ಕೆಲಸಗಳನ್ನು ಕೂಡ ನೀವು ಮಾಡ್ಕೋಬೋದು, ಅದು ಗೋಧಿನ ಕುದಿಲಿಕ್ಕೆ ಬಿಟ್ಟು. ಟೈಮ್ ಇಲ್ಲ ಅಂದರೆ ನೀವು ಕುಕ್ಕರಲ್ಲಿ ಹಾಕಿ ಕೂಡ ಬೇಯಿಸ್ಕೋಬೋದು, ಬಟ್ ಇದ್ರ ರುಚಿನೇ ಬೇರೆ. ಹಾಗಾಗಿ ನಾನು ಇವತ್ತು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಅಂದರೆ ಹಳ್ಳಿ ಸ್ಟೈಲಲ್ಲಿ ಯಾವ ರೀತಿ ಮಾಡ್ತಾರಲ್ಲ ಅದೇ ರೀತಿ ನಾನು ಇದು ಗ್ಯಾಸಲ್ಲಿ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಇಲ್ಲಿ ಒಂದು 5ರಿಂದ 6 ಏಲಕ್ಕಿ ಅಥವಾ ಸ್ವಲ್ಪ ಜಾಸ್ತಿನೇ ಏಲಕ್ಕಿ ತೊಗೊಳ್ಳಿ. ತೊಗೊಂಬಿಟ್ಟು ಬೀಜ ಎಲ್ಲ ತೆಗೆದ್ಬಿಟ್ಟು ಅದನ್ನು ಪೌಡ್ರ್ ಮಾಡಿ ನಾನು ಇಟ್ಕೊಳ್ತೀನಿ. ಹೇಳಿದ್ನಲ್ಲ, ಅದು ಕುದಿಯೋ ತನಕ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ, ನಾವು ಬೇರೆ ಕೆಲಸಗಳಿರುತ್ತೆ ಮನೇಲಿ, ಅದನ್ನು ನಾವು ಮಾಡ್ಕೋಬೋದು ಅಷ್ಟೇ. ಸೊ ಈಗ ಅದನ್ನು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ನಿಮಗೆ ಇಷ್ಟವಾಗುವಂತಹ ನೀವು ಡ್ರೈ ಫ್ರೂಟ್ಸನ್ನು ಕೂಡ ಹಾಕೋಬೋದು. ತೋರಿಸ್ತೀನಿ ನಾನು ಯಾವ ರೀತಿ ಮಾಡಿದ್ದೀನಿ ಅಂತ. ಮಾಡ್ತಾ ಅಂದರೆ ಬೇರೆ ಕೆಲಸಗಳನ್ನು ಮಾಡ್ತಾ ನಾನು ಈ ಹುಗ್ಗಿನ ಅಂದರೆ ನಾನು ಚೆಕ್ ಮಾಡ್ತಾ ಇದ್ದೀನಿ, ಗೋಧಿ ಬೆಂದಿದೆಯೋ ಇಲ್ಲವೋ ಅಂತೇಳಿ. ಇಲ್ಲಿ ನೋಡಿ, ಈ ಥರ ಸ್ವಲ್ಪ ಬೆಂದಿದೆ, ಮತ್ತೆ ಇನ್ನೂ ಸ್ವಲ್ಪ ಇದು ಬೇಯಬೇಕು. ಹಾಗಾಗಿ ಲೋ ಮೀಡಿಯಮ್ ಫ್ಲೇಮ್ ಮೇಲೆ ಇದನ್ನು ಇಟ್ಬಿಟ್ಟು ಮುಚ್ಚಿಡ್ತೀನಿ. ನಂತರ ಮತ್ತೆ ನಾನು ಚೆಕ್ ಮಾಡಿದಾಗ ಇದನ್ನು ಅಂದರೆ ಈ ಥರ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಾಗೆ ಇಟ್ಬಿಡಬೇಕು. ಅದೇನಾಗುತ್ತೆ, ಆ ಬಿಸಿ ಹಬೆಯಲ್ಲಿ ಅದು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ರೆಸ್ಟ್ ಮಾಡಿ ಸ್ವಲ್ಪ ಕೊಟ್ಟರೆ ಅದಕ್ಕೆ. ಸೊ ಹಾಗಾಗಿ ನಾನು ಒಂದು ಸ್ವಲ್ಪ ಹೊತ್ತು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಮುಚ್ಚಿಟ್ಟಿದ್ದೆ. ಈಗ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಇದು ಚೆನ್ನಾಗಿ ಬೆಂದಿದೆ. ಸೊ ಈಗ ಯಾಕಂದರೆ ಮತ್ತೆ ಅದನ್ನು ಬೇಯಿಸ್ಬೇಕಲ್ವ, ಸೊ ಈಗ ಈ ಮತ್ತೆ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿ ಅದನ್ನು ಮತ್ತೆ ಕುದಿಲಿಕ್ಕೆ ಬಿಡ್ತೀನಿ. ಇಲ್ಲಿ ನಾನು ಒಂದು ಅರ್ಧ ಕೆ ಜಿಗಿಂತ ಸ್ವಲ್ಪ ಅಂದರೆ ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇಲ್ಲಿ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಹೆಚ್ಚು ಕಡಿಮೆ ನೋಡ್ಕೊಂಡು ಹಾಕ್ಕೋಬೋದು. ಸ್ವೀಟ್ ಜಾಸ್ತಿ ಬೇಕಂದರೆ ಜಾಸ್ತಿ ಕೂಡ ಹಾಕ್ಕೋಬೋದು, ಕಡಿಮೆ ಅಂದರೆ ಕಡಿಮೆ ಕೂಡ ಹಾಕ್ಕೋಬೋದು. ಈಗ ಇದನ್ನು ನಾನು ಕುದಿಲಿಕ್ಕೆ ಬಿಟ್ಟಿದ್ದೀನಿ. ಸೈಡಲ್ಲಿ ನಾನು ತುಪ್ಪದಲ್ಲಿ ಡ್ರೈ ಫ್ರೂಟ್ಸನ್ನು ಫ್ರೈ ಮಾಡ್ಕೊಳ್ತೀನಿ. 2 ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಗೋಡಂಬಿ ಮತ್ತು ಬಾದಾಮಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ದ್ರಾಕ್ಷಿ ಕೂಡ ಹಾಕ್ಕೋಬೋದು, ಗಸಗಸೆ ಕೂಡ ಹಾಕ್ಕೋಬೋದು, ಅಥವಾ ಈ ಕೊಬ್ಬರಿ ಅಂದರೆ ಒಣ ಕೊಬ್ಬರಿ ಇರುತ್ತಲ್ಲ ಅದನ್ನು ತುರಿದ್ಬಿಟ್ಟು ಕೂಡ ಹಾಕ್ಕೋಬೋದು. ನಾನು ತುಂಬ ಸ್ವಲ್ಪ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಏಲಕ್ಕಿ ಪುಡಿ ಕೂಡ ಹಾಕ್ಕೊಂಡೆ. ನಂತರ ಈ ಡ್ರೈ ಫ್ರೂಟ್ಸ್ ಫ್ರೈ ಮಾಡಿರೋದನ್ನೆಲ್ಲ ಹಾಕ್ಕೊಂಡು ಈಗ ಇದನ್ನು ಚೆನ್ನಾಗಿ ಗೋಧಿ ಮತ್ತು ಆ ಬೆಲ್ಲ ಅದು ಕುದ್ದು ತುಂಬ ಚೆನ್ನಾಗಿ ಆ ಫ್ಲೇವರ್ ಸ್ವೀಟ್ ಆಗುತ್ತೆ. ಸೊ ಹಾಗಾಗಿ ಅದನ್ನು ಕುದಿಲಿಕ್ಕೆ ಬಿಡಬೇಕು ಲೋ ಮೀಡಿಯಮ್ ಫ್ಲೇಮಲ್ಲೇ. ಇದನ್ನು ಒಂದು 10 ನಿಮಿಷ ಇದನ್ನು ಮುಚ್ಚಿಟ್ಬಿಡಬೇಕು. ಅಂದರೆ ಸಿಮ್ಮಲ್ಲೇ ಇಟ್ಬಿಟ್ಟು ಕುದಿಸ್ಬೇಕು. ಕುದಿಸಿದ ನಂತರ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಇದನ್ನು ಹಾಗೆ ಬಿಟ್ಬಿಡಬೇಕು. ಸೊ ನೋಡಿ, ಅದು ಈ ರೀತಿಯಾಗಿ ಬರುತ್ತೆ. ಇದು ಗೋಧಿ ಹುಗ್ಗಿ ಹೇಗಂದರೆ ಸ್ವಲ್ಪ ಅಳಕನ್ಸುತ್ತೆ, ಅದು ತಣ್ಣಗಾಗ್ತಾ ಆಗ್ತಾ ಅದು ಗಟ್ಟಿ ಆಗ್ತಾ ಬರುತ್ತೆ. ಇದರಲ್ಲಿ ನೀವು ತಿನ್ನುವಾಗ ಹಾಲು ಕೂಡ ಹಾಕ್ಕೊಂಡು ತಿನ್ಬೋದು, ಹಾಲು ಬೇಡ ಅಂದರೆ ತುಪ್ಪ ಹಾಕ್ಕೊಂಡು ಕೂಡ ತಿನ್ಬೋದು. ತುಂಬ ಚೆನ್ನಾಗಿ ಬಂದಿದೆ. ಸೊ ಪರ್ಫೆಕ್ಟಾಗಿ ಬಂದಿದೆ ಅಂತ ನಾನಿವತ್ತು ಸೇಮ್ ಊರಲ್ಲಿ ನಮ್ಮ ಹೇಳಿದ್ದಲ್ಲ ಶಶಿ ಮಾಮ, ನೀವು ಯಾವ ರೀತಿ ಮಾಡಿದ್ರಲ್ಲ ನನಗೆ ಇದನ್ನ ನೋಡಿ ಹಾಗೆ ಅನಿಸ್ತು. ತುಂಬ ಚೆನ್ನಾಗಿ ಬಂದಿದೆ ನಿಮ್ಮ ರೆಸಿಪಿ. ಸೊ ಇವತ್ತು ನಿಮ್ಮ ರೆಸಿಪಿ ನಾನು ನನ್ನ ಕಿಚನಲ್ಲಿ ನಾನು ಮಾಡ್ತಾಯಿದ್ದೀನಿ, ನನಗೆ ತುಂಬಾ ಖುಷಿ ಆಯಿತು. ಈ ಗೋಧಿ ಹುಗ್ಗಿ ಹೇಳಿದ್ನಲ್ಲ, ಇವತ್ತು ಮಾಡಿ ನಾಳೆ ಇಟ್ಟರು ಕೂಡ ಇನ್ನೂ ರುಚಿ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಏನಾದರೂ ಗಟ್ಟಿ ಅನಿಸಿದರೆ ನೀವು ಹಾಲು ಹಾಕ್ಕೊಂಡು ಕೂಡ ತಿನ್ಬೋದು. ಕೆಲವರು ಹಾಲು ಹಾಕಿ ತಿನ್ನೋಕ್ಕೆ ಇಷ್ಟಪಡಲ್ಲ, ಹಾಗಾಗಿ ನಾನು ಅದರಲ್ಲಿ ಹಾಲು ಹಾಕಿಲ್ಲ. ಯಾರಿಗೆ ಹಾಲು ಹಾಕ್ಕೊಂಡು ತಿನ್ನೋಕ್ಕೆ ಇಷ್ಟ ಆಗುತ್ತೋ ಹಾಲು ಕೂಡ ಹಾಕ್ಕೊಂಡು ತಿನ್ಬೋದು. ಅಥವಾ ಬಿಸಿ ಬಿಸಿ ಇರುವಾಗ ತುಪ್ಪ ಹಾಕ್ಕೊಂಡು ರಿಯಲಿ ತಿಂತಾಯಿದ್ರೆ ಏನು ರುಚಿ ಅಂತೀರಾ. ಈ ಗೋಧಿ ಹುಗ್ಗಿ ನಾನು ಚಿಕ್ಕವಳಿದ್ದಾಗಿಂದಲೂ ಅಂದರೆ ನಮ್ಮ ಅಜ್ಜ ಅಜ್ಜಿ ಕಾಲದಿಂದನೂ ಮಾಡ್ಕೊಂಡು ಬಂದಿರೋದು, ಬಟ್ ಇವಾಗ ತುಂಬ ಕಡಿಮೆ ಮಾಡೋದು. ಸೊ ಹಾಗಾಗಿ ಇದು ಒಂಥರ ಯೂನಿಕ್ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ರುಚಿಯಾಗಿರುತ್ತೆ. ನಮ್ಮ ಮಕ್ಕಳಿಗೆ ಕೂಡ ನಾವು ಕೆಲವೊಂದು ಹಳೆ ಕಾಲದ ಕೆಲವೊಂದು ನಮ್ಮ ಅಜ್ಜ ಅಜ್ಜಿ ಕಾಲದಿಂದನೂ ಮಾಡ್ಕೊಂಬಂದಿರೋಂಥ ತಿಂಡಿನ ನಾವು ಅಂದರೆ ಸ್ವೀಟನ್ನ ಮಾಡಿ ತೋರಿಸ್ಬೋದು. ಇದು ಹಸ್ಬೆಂಡ್ಗೆ ತಿನ್ನಿಸಿದೆ, ರಿಯಲಿ ತುಂಬಾ ರುಚಿಯಾಗಿದೆ ಅಂತ ಹೇಳಿದರು. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.